ಹೇಗಿದೆ?
ಸೂಪರ್ ಬ್ರೋ, ಫ್ಯಾಂಟಾಸ್ಟಿಕ್ ಸಿನಿಮಾ ಮಾತ್ರ.
ಏನ್ ಇಷ್ಟ ಆಯ್ತಣ್ಣ ಸಿನಿಮಾದಲ್ಲಿ?
ಅಂದರೆ ನಮ್ಮ ಪ್ರಭಾಸ್ ಅವ್ರಿಗೆ ಲೈಕ್ ಆಫ್ಟರ್ 6 ಇಯರ್ಸ್ ಆದಮೇಲೆ ನಾವು ನೋಡಿದೀವಲ್ವಾ, ಅದು ಒಂಥರ ಹೈಪ್. ಅದು ಪ್ರಶಾಂತ್ ನೀಲ್ ಕೊಟ್ಟಿರೋದು ಎಲಿವೇಶನ್ಸ್ ಆಗಲಿ ಆ ಸಿನಿಮಾದಲ್ಲಿ ನನಗೆ ಗೊತ್ತ ಅರ್ಧೋಗೈತೆ ಬ್ರೋ. ಅರ್ಸಿ ಅರ್ಸಿ thanks. Super bro, one word ಅಂದರೆ super. Box office going to be kill. ಇಲ್ಲ ಇಲ್ಲ, ಆ ಥರ ಎಂತ ಇಲ್ಲ, ಜಸ್ಟ್ ಪ್ಲಾಟ್ ಒಂದು ಸರ್ಟನ್ ಫ್ರೆಂಡ್ಶಿಪ್ ಸ್ಟೋರಿ ಅಷ್ಟೇ. ಲಾಸ್ಟಲ್ಲಿ ಟ್ವಿಸ್ಟು ನೋಡಿ ಒಂದ್ಸತಿ.
డైనోసార్ని బయటికి తీసుకురాలేదు. డైనోసార్ నెక్స్ట్ 2లో వస్తున్నాడు. బా, అల్టిమేట్గా ఉంది.
ಚೆನ್ನಾಗಿತ್ತು ಸರ್. ಸರ್ ಹೇಗಿತ್ತು?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸರ್ ಹೇಗಿತ್ತು?
ಸೂಪರ್ ಮೂವಿ ಅಣ್ಣ.
ಕ್ರೇಜಿ ಕ್ರೇಜಿ ಆಗಿತ್ತು.
ಸರ್ ಹೇಗಿತ್ತು?
ಅಮೇಜಿಂಗ್, ಚೆನ್ನಾಗಿದೆ. ನೆವರ್ ಬಿಫೋರ್ ಪ್ರಭಾಸ್ ಇದರಲ್ಲಿ ವಿಂಟೇಜ್ ಪ್ರಭಾಸ್ ಮತ್ತೆ ಬಂದಿದ್ದಾರೆ. ಇದು ಹೆಂಗಿದೆ ಅಂದರೆ, ಆಗ 2013ರಲ್ಲಿ ಮಿರ್ಚಿನ ನೋಡಿದ್ವಿ ಪ್ರಭಾಸ್ ಆ್ಯಕ್ಷನ್, ಈಗ out and out action. Climax shot ಅಂತೂ amazing, interval block amazing.
Sir, ಇದು ಪ್ರಶಾಂತ್ ನೀಲ್ ಡೈರೆಕ್ಷನ್ ಬಗ್ಗೆ ಹೇಳೋದು.
ಡೈರೆಕ್ಷನ್ ಟಾಪ್ ನಾಚ್ ಇದೆ ಅವ್ರದ್ದು. ಕೆಜಿಎಫ್ ಆಗಿರಲಿ, ಬೇರೆ ಯಾವುದಾದ್ರೂ ಆಗಿರಲಿ, ಅವ್ರದ್ದು ಡೈರೆಕ್ಷನ್ ಲೆವೆಲ್ ಕೆಜಿಎಫ್ 2 ಅಲ್ಲಿ ಹೆಂಗಿತ್ತು ಅದ್ರ ಲೆವೆಲ್ ಮೇಲೆ ಇದೆ. ಸೊ ಇದು ನಾವು ಹೆಂಗೆ ಕೆಜಿಎಫ್ ಪ್ರಶಾಂತ್ ನೀಲ್ ಅವ್ರಿಗೆ ಗೊತ್ತು ಉಗ್ರಂ ಹೆಂಗ್ ತೆಗ್ದಿದ್ದಾರೆ ಅಂತ. ಅವ್ರ ಲೆವೆಲ್ ಒಂದೊಂದು ಸ್ಟೆಪ್ ಜಾಸ್ತಿ ಮಾಡಿದ್ದಾರೆ. ಸೊ ಇದ್ರಲ್ಲಿ ಏನಾಗ್ತಾ ಇದೆ, ಸಲಾರ್ದು ಇನ್ನೊಂದು ರೇಟ್ ಜಾಸ್ತಿ ಆಗಿದೆ. ಸೊ ಪಾರ್ಟ್ 2ಗೆ ನೀವು ನೋಡಬೇಕು, ಲಾಸ್ಟ್ ಕ್ಲೈಮ್ಯಾಕ್ಸ್ ಶಾಟ್ ನೋಡಬೇಕು. ನೋಡಿದ್ರೆ ನೀವು ಫುಲ್ ಫಿದಾ ಅಷ್ಟೇ. ಪಾರ್ಟ್ 2 ಬರಲೇಬೇಕು, 100 ಡೇಸ್ ಪಕ್ಕ ಮೂವಿ.
ಕೆಜಿಎಫ್ ನ ಮೀರ್ಸಿದಾನ ಸಲಾರು?
ಪಕ್ಕ.
ನಿಮ್ಗೇನು ಅನ್ಸುತ್ತಣ್ಣ? ಮಾತನಾಡಿ
ಸರ್
ಕ್ವಶನ್ಸ್ ಕೇಳಿ.
ಹೇಗೆ ಅನಿಸ್ತಿದೆ ಮೂವಿ ನೋಡಿ?
ಮೂವಿ ತುಂಬ ಚೆನ್ನಾಗಿದೆ ಸರ್. ಆ್ಯಕ್ಷನ್ ಎಪಿಸೋಡ್ಸ್ ಅಂತೂ ಆ್ಯಕ್ಚುಲಿ ಕೆಜಿಎಫ್ ಮತ್ತು ಅವ್ರದ್ದು ಪ್ರೀವಿಯಸ್ ಮೂವೀಸ್ ಏನಿತ್ತು ಎಲ್ಲದಕ್ಕಿಂತ ಆ್ಯಕ್ಷನ್ ಎಪಿಸೋಡ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಹೇಳ್ದಂಗೆ ಆ್ಯಕ್ಚುಲಿ ಉಗ್ರಮ್ನ ಬಂದು ಒಂದು XXL ಹಾಕ್ಕೊಂಡ್ರೆ ಹೆಂಗಿರುತ್ತೆ ಹಂಗಿದೆ. ಆ್ಯಂಡ್ ಕಂಪ್ಲೀಟ್ಲಿ ಹೊಸ ಸ್ಟಫ್, ಆ್ಯಕ್ಚುಲಿ ಉಗ್ರಂ ಶೇಡ್ಸಲ್ಲಿರೋ ಹೊಸ ಸ್ಟಫು. ಬಟ್ ಕ್ಲೈಮ್ಯಾಕ್ಸ್ ಬಂದಾಗ ಕಂಪ್ಲೀಟ್ಲಿ ಉಗ್ರಮಿಂದ ಬೇರೆನೇ ಶೇಡ್ ಹೋಗ್ಬಿಡ್ತು. ಉಗ್ರಮ್ಗೂ ಇದಕ್ಕೂ ಸಂಬಂಧನೇ ಇಲ್ಲ. ಆ್ಯಕ್ಚುಲಿ ಪ್ರಶಾಂತ್ ನೀಲ್ ಅವರು ಹೇಳ್ದಂಗೆ ಉಗ್ರಮ್ಮು ಬಳಸ್ಕೊಂಡಿದ್ದಾರೆ ಅಷ್ಟೇ, ಬಟ್ ಕಂಪ್ಲೀಟ್ ಇದು ಬೇರೆ ಇದೆ. ಆ್ಯಕ್ಷನ್ಸ್ ಅಂತೂ ನೆವರ್ ಬಿಫೋರ್. ಪ್ರಭಾಸ್ನ ಆ್ಯಕ್ಚುಲಿ ಇಷ್ಟು ವರ್ಷ ಆದಮೇಲೆ ನಾವು ಹೆಂಗೆ ಎದುರು ನೋಡ್ತಾ ಇದ್ವು, ಸೊ ತುಂಬ ವರ್ಷಗಳಾದಮೇಲೆ ಆ ರೇಂಜಿಗೆ ಒಂದು ಆ್ಯಕ್ಷನ್ ಕೊಟ್ಟಿದ್ದಾರೆ. ಪ್ರಭಾಸ್ ಹತ್ರ ನಾವು ಇಷ್ಟೇ ಎದುರು ನೋಡಿದ್ದು ಆ್ಯಂಡ್ ಕಂಪ್ಲೀಟ್ಲಿ ಸ್ಯಾಟಿಸ್ಫೈಡ್.
Salaar ಸಿನಿಮಾ ಭಾಳ ಚೆನ್ನಾಗಿ ಅನ್ನಿಸ್ತು ಸರ್. ಒಂದು ಸಿನಿಮಾ ನೋಡ್ಬಿಟ್ಟು ನಾವು ಒಂದು 3 ಅವರ್ ನೋಡ್ಬಿಟ್ಟು ಒಂದು ನಿಮಿಷದಲ್ಲಿ ನಾವು ನಮ್ಮ ವರ್ಡಿಕ್ಟ್ ಹೇಳ್ಬಿಡ್ಬಾರ್ದು ಯಾವತ್ತೂ. ಆ ಸಿನಿಮಾ ಹಿಂದ್ಗಡೆ ಇರೋ ಪರಿಶ್ರಮ, ಅದ್ರ ಹಿಂದೆ ಎಷ್ಟು ಜನ ದುಡ್ದಿರ್ತಾರೆ. ಒಂದು ಸೀನ್ನ ನಿಮ್ಗೆ ನಿಮ್ಮ ಮುಂದೆ ತಂದು ಕೊಡಬೇಕು ಅಂದರೆ ಅದ್ರ ಹಿಂದೆ ಭಾಳ ಜನರ ಪರಿಶ್ರಮ ಇರುತ್ತೆ. ನಾವು ಯಾವುದೇ ಸಿನಿಮಾನ ಇನ್ನೊಂದು ಸಿನಿಮಾ ಜೊತೆ ಕಂಪೇರ್ ಮಾಡಿ ನೋಡುವಂಥ ಪ್ರಯತ್ನ ಮಾಡಬಾರ್ದು. ಯಾಕಂದರೆ ಎಷ್ಟು ಲಕ್ಷಾಂತರ ಕೋಟ್ಯಾಂತರ ಸಿನಿಮಾಗಳಿದೆ ಅಂದರೆ ಎಲ್ಲ ಸಿನಿಮಾದಲ್ಲೂ ನಿಮ್ಗೆ ಯಾವುದೋ ಒಂದು ಸಿನಿಮಾದ ಒಂದು ಝಲಕ್ ಕಾಣಿಸೇ ಕಾಣಿಸುತ್ತೆ. ಸೊ ಇಲ್ಲಿ ಇವರು ಮಾಡಿರೋ ಈ ಪ್ರಯತ್ನ ನಿಮಗೆ ಬೇರೆ ಲೆವೆಲ್ಗೆ ಇದೆ ಅಂತ ಹೇಳ್ಬೋದು. ಅಂದರೆ ನಮ್ಮ ಭಾರತೀಯ ಸಿನಿಮಾನ ಈ ಪ್ರಪಂಚದ ಸ್ಥಾಯಿನಲ್ಲಿ ಎತ್ಕೊಂಡು ಹೋಗುವಂಥ ಒಂದು ಒಳ್ಳೆ ಪ್ರಯತ್ನ ನಡೆದಿದೆ. ಅದನ್ನು ಆ ರೀತಿನೇ ನೋಡಿ. ಮತ್ತು ನೀವು ನಿಜವಾಗ್ಲೂ ನೀವು ಮುಂಚೆ ಯಾವುದೇ ಸಿನಿಮಾ ನೋಡಿದ್ರು ಇವಾಗ ಅವರು ಪ್ರಭಾಸ್ ಸರಿಗೆ ಕೊಟ್ಟಿರೋ ಒಂದು ಎಲಿವೇಶನ್ ಸೀನ್ಸ್ ಇರ್ಬೋದು, ಫೈಟ್ ಕೊರಿಯೋಗ್ರಫಿ ಇರ್ಬೋದು, ಮತ್ತು ರವಿ ಬಸ್ರೂರ್ ಅವರ ಬ್ಯಾಕ್ಗ್ರೌಂಡ್ ಸ್ಕೋರ್ ಇರ್ಬೋದು, ಆರ್ಟ್ ಡೈರೆಕ್ಷನ್ನು ಎಲ್ಲ ತುಂಬಾ ಬೇರೆ ಲೆವೆಲ್ಗೆ ಇದೆ. ಆ್ಯಂಡ್ ಪ್ರಶಾಂತ್ ನೀಲ್ ಸರ್ ಅವ್ರ ಡೈರೆಕ್ಷನ್ ಬಗ್ಗೆ ಅಂತೂ ಎರಡು ಮಾತೇ ಇಲ್ಲ. ಸೊ ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡಿ, ಮತ್ತು ಕಂಪ್ಯಾರಿಸನ್ ಮಾಡಬೇಡಿ ಯಾವುದ್ರ ಜೊತೆಗೂ. ಓಪನ್ ಮೈಂಡೆಡ್ ಆಗಿ ಹೃತ್ಪೂರ್ವಕವಾಗಿ ಸ್ವೀಕರಿಸಿ ಯಾವುದೇ ಚಿತ್ರನಾದ್ರೂ. ಆ್ಯಂಡ್ ಇದು ಪ್ರಪಂಚ ಸ್ಥಾಯಿನಲ್ಲಿ ನಮ್ಮ ಸಿನಿಮಾನ ಅವರು ಗೆಲ್ಲಿಸೋವಂಥ ಒಂದು ಪ್ರಯತ್ನ ಮಾಡಿರೋದ್ರಿಂದ ನೀವೆಲ್ಲ ಬಂದು ನೋಡಿ ಇದನ್ನು ನೀವು ಎನ್ಕರೇಜ್ ಮಾಡಬೇಕು ಮತ್ತು ಗೆಲ್ಲಿಸ್ಬೇಕು ಯಾವಾಗಲೂ.
ಒಂದ್ ಸೀನಲ್ಲಿ ಯಶ್ನೆಲ್ಲ ರೌಂಡ್ ಅಪ್ ಮಾಡಿ ತೋರಿಸಿದ್ರು, ಇದಾರೆ ಕಂಟಿನ್ಯೂಟಿ KGF 3 ಅಂತ ಈ ಥರ ಎಲ್ಲ ಏನಾರು ಆ ಥರ ಅನ್ನಿಸ್ತಾ ನಿಮ್ಗೆ ಏನಾದ್ರು?
Thank you. ನೀವು ಸಿನಿಮಾನ ಬೇರೆಯವ್ರು ಬಂದು ನೋಡೋದಕ್ಕೋಸ್ಕರ ಒಂಚೂರು ಕುತೂಹಲ ಉಳಿಸ್ಬೇಕು. ಎಲ್ಲ ಪ್ರಶ್ನೆಗಳು ಕೇಳಿಬಿಟ್ರೆ ಬಂದು ನೋಡಿ ಸಿನಿಮಾನ, ಥಿಯೇಟ್ರಲ್ಲಿ ನೋಡಿ ಎಂಜಾಯ್ ಮಾಡಿ. ಮತ್ತು ಯಾವಾಗಲೂ ಒಂದು ಸಿನಿಮಾದ ಒಂದು ಉದ್ದೇಶ ಏನಿರುತ್ತೆ ಅಂದರೆ ನಿಮ್ಗೆ ಅದು ನಿಮಗೆ ಮನೋರಂಜನೆ ಕೊಡ್ತಾ ಅನ್ನೋದೇ ಮುಖ್ಯ. ಅದು ನಿಮಗೆ ಮನೋರಂಜನೆ ಕೊಟ್ಟಿದೆ ಅಂತಂದರೆ ಅದು ಗೆದ್ದಿದೆ ಅಂತಲೇ ಅರ್ಥ. ಮತ್ತು 6.2 ಫೀಟ್ ಕಟೌಟ್ನ ನೀವು ಸ್ಕ್ರೀನ್ ಮೇಲೆ ನೋಡಿದ್ಮೇಲೆ ನಿಮ್ಗಲ್ಲಿ ಅರ್ಚಾಟ ಕೇಳಿಸ್ತಾ ಇರ್ಬೋದು, ಅದ್ರ ಮುಂದೆ ಬೇರೆ ಇನ್ನೇನು ನಿಲ್ಲಲ್ಲ ಸರ್. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಪ್ರತಿಯೊಬ್ಬರ ಅಭಿನಯನೂ ತುಂಬ ಚೆನ್ನಾಗಿದೆ. ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ಗೆ ನೀವು ಬಂದು ನೋಡಬೇಕು, ಮತ್ತು ಆ ಡೈರೆಕ್ಷನ್ ಪಾರ್ಟ್ ಆಫ್ it ಖಂಡಿತವಾಗ್ಲೂ ಬಂದು ನೋಡಬೇಕು ನೀವು.
Thank you, ma'am.
Thank you, thank you.
Super super.
ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
Elevation scenes, story line same Ugramm ಥರನೇ ಇದೆ, but super movie, well made.
ಹೇಗಿತ್ತು?
Super ಅಣ್ಣ.
బాగుంది.
Super bro.
Sir ಹೇಗಿತ್ತು? బాగుంది. ಏನೇನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಸೂಪರ್ ಸೂಪರ್ ಇದೆ cinema.
Sir?
Box office.
Extreme.